ನಾವೆಲ್ಲಿ ಬಂದಿವತ್ತಪ್ಪ ಅಂತಂದರೆ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಮತ್ತು
ಇಂದ 4 ಲಕ್ಷವರೆಗೂ ಆಗುತ್ತೆ ಇದು. ಇದು ಎಲ್ಲ ಸಾಗುವಾನಿ ಕಟ್ಟಿಗೆಯಲ್ಲಿ ಮಾಡಿರೋದು ಇದು.
ಹಾಂ ಸರ್, ನೀವು 10th ಈಗ. ಸೊ ಇವರು 10th ಓದ್ತಾ ಇದ್ದಾರೆ. ಯಾವುದೇ ಒಂದು ಇನ್ಸ್ಟಿಟ್ಯೂಟಲ್ಲಿ ಇವರು ಟ್ರೈನಿಂಗ್ ಕೂಡ ತೊಗೊಂಡಿಲ್ಲ, ಇವರು ಸ್ವಂತಾಗಿ ಮಾಡ್ತಾ ಇದ್ದಾರಂತೆ. ಹೆಂಗದ ರೀ ಪ್ರಸಾದ್ ಅವ್ರೆ? ಪ್ರಸಾದ್ ಹೆಂಗದ ರೀ? ಸೂಪರ್. ಸವರ್ಯಾಗದ ರೀ. ಇಲ್ಲಿ ಯಾವ್ಯಾವ ರೀತಿ ಬೆಳೆದಿದ್ದಾರೆ ಅಂತ ಇಲ್ಲ ಲಿಸ್ಟನ್ನೇ ಕೊಟ್ಟಿದ್ದಾರೆ, ನೋಡ್ಬೋದು. ಇಲ್ಲಿ ಬೇರೆ ಬಗೆಯ ಒಂದು ತರಕಾರಿಗಳನ್ನು ಇಲ್ಲಿ ಹಾಕಿದ್ದಾರೆ ಮತ್ತು ಹೂವುಗಳನ್ನು ಹಾಕಿದ್ದಾರೆ. ದೀಡ್ ತಿಂಗಳದಾಗ ರೀ ಇವಷ್ಟು ರೀ. ಇದು ಎಷ್ಟು ಎಕರ್ದಾಗ ಹಾಕ್ಯಾರಿದ್ರಿ? ಇದು ಎಷ್ಟು ಎಕರ್ದಾಗ ಅದ ರೀ? 6 ಎಕರ್ ರೀ. ಸೊ ಇದು ಯಾವುದಪ್ಪ ಅಂತಂದರೆ ಮಕ್ಕಳ ಲೋಕ ಅಂತ ನಾವೀಗ ಒಳಗೆ ಹೋಗ್ತಾ ಇದ್ದೀವಿ. ನಾವೆಲ್ಲಿ ಬಂದಿವತ್ತಪ್ಪ ಅಂತಂದರೆ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆ ಮತ್ತು ಇಲಾಖೆಯಿಂದ ನಡೆಸ್ತಕ್ಕಂತಹ ಒಂದು ಇದರಿಂದ ಬಂದಿದ್ದೀವಿ ನಾವು. ಇಲ್ಲಿಂದ ನಾವು ಒಳಗೆ ಹೋಗ್ತಾ ಇದ್ದೀವಿ. ಸೊ ಮುಂದಿನ ಬಂದು ಯಾವ ರೀತಿ ಇರುತ್ತೆ ಅಂತ ನೋಡೋಣ ಬನ್ನಿ, ಗೊತ್ತಾಗುತ್ತೆ ನಿಮಗೆ. ಇದೆ ಇದು. ಸೊ ಇಲ್ಲಿಂದ ಒಳಗಡೆ ಹೋದರೆ ನಿಮಗೆ ಸಾವಿರಾರು ಇದೆ ಇದರಲ್ಲಿ. ಸೊ ಊಟದ ವ್ಯವಸ್ಥೆ ಮತ್ತು ಈ ಥರ ಒಂದು ಬ್ಲಾಕ್ಗಳು ಮಾಡಿದ್ದಾರೆ. ಸೊ ಇಲ್ಲಿ ಮಕ್ಕಳ ಲೋಕ ಅಂತ ಕಾಣಿಸ್ತಾ ಇದೆ ಅಲ್ಲ, ಈ ಸೈಡ್ ಏನಿದೆ ಅಲ್ಲ ಮಕ್ಕಳ ಲೋಕ ಇದೆ. ಸೊ ಮಕ್ಕಳ ಲೋಕ ಒಳಗೆ ಹೋಗಿ ನಾವು ನೋಡ್ತೀವಿ ಅಂತ ಯಾವ ರೀತಿಯಾಗಿ ಮಕ್ಕಳ ಲೋಕವನ್ನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಇದು ಯಾವುದಪ್ಪ ಅಂತಂದರೆ ಮಕ್ಕಳ ಲೋಕ ಅಂತ ನಾವೀಗ ಒಳಗೆ ಹೋಗ್ತಾ ಇದ್ದೀವಿ.
ತಗೊಂಡಿದ್ದೀರಿ ಬರ್ರಪ್ಪ, ನೀವು ಮೇಲೆ ಬರ್ರಿ, ಹೈಸ್ಕೂಲ್ ನೀವು ಬರ್ರಿ, ಮಾಡಕ್ ಚೆನ್ನಾಗಿರ್ತದೆ, ಬರ್ರಿ ಬರ್ರಿ. ಅಲ್ಲ ಬರ್ರಿ, ಅವ್ರು ಪ್ಯಾಂಟ್ ಶರ್ಟ್ ಹಾಕಿ.
ಹಾಕ್ರಿ ನಮ್ಮ ಪ್ರಸಾದ್ ಅವ್ರಿಗೆ ನೋಡ್ರಿ, ಈಗ ಹಾಕ್ಲಕ್ಕೂ ಬರ್ಲಾಗೈತಲ್ರಿ ಒಳಗೆ. ಟ್ರೈ ಮಾಡ್ರಿ. ಸಿದ್ದೇಶ್ವರ ಸ್ವಾಮೀಜಿಗಳ ಒಂದು ಲೈಫ್ ಸ್ಟೋರಿ ಬಗ್ಗೆ ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಒಂದು ಗ್ಯಾಲರಿಯನ್ನು ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ಬೋದು
ಹೋದ ವಸ್ತುಗಳಿಗಾಗಿ, ಇನ್ನ ಬರಬೇಕಾದ ಸಂಗತಿಗಳಿಗಾಗಿ ಯಾಕೆ ಚಿಂತೆ ಮಾಡಿ? ಹೋಗ್ಯಾವ ಹೋಗ್ಯಾವ, ಇನ್ನೇನು ಮಾಡೋದು? ಚಿಂತೆ ಮಾಡಿ ಏನ್ ಮಾಡ್ತೀಯ? ಈಗ ಏನೇನು ಕೈ ಬಿಟ್ಟು ಹೋಗ್ಯಾವಲ್ಲ, ಅದ ಹಣನೇ ಹೋಗ್ಲಿ, ಮೈ ಶಕ್ತಿನೇ ಹೋಗ್ಲಿ, ಅಥವಾ ಸೌಂದರ್ಯವೇ ಹೋಗ್ಲಿ, ಅಥವಾ ಮಾನ ಮರ್ಯಾದೆಗಳೇ ಹೋಗ್ಲಿ, ಏನೇ ಆಗ್ಲಿ ಹೋಗ್ಯಾವ, ಇನ್ನೇನ್ ಮಾಡೋದು?
ಸಂಪೂರ್ಣವಾಗಿ ಅವರ ಒಂದು ಲೈಫ್ ಯಾವ ರೀತಿ ಇತ್ತು ಮತ್ತು ಅವ್ರು ಯಾವ ರೀತಿಯಾಗಿ ನಡ್ಕೊಂಡಿದ್ದಾರೆ ಅಂತ ಇಲ್ಲಿ ಸಂಪೂರ್ಣವಾಗಿ ಅವರು ತೋರಿಸ್ಕೊಟ್ಟಿದ್ದಾರೆ.
ಹೋದದ್ರ ಬಗ್ಗೆ ಹೋತಲ ಹೋತಲ ಅಂತ ತಿಳ್ಕೊಂಡು ಚಿಂತೆ ಮಾಡ್ಕೋತ ಕೂತ್ರೆ ಏನಾಗೋದದ? ನಮ್ಮದು ಯಾವ
ಈ ಗ್ಯಾಲರಿಯಲ್ಲಿ ನಾವು ನೋಡ್ಬೋದು.
ಅದೇ ಕುಂದ್ರಬೇಕನ್ಸ್ತೈತಿ. ಯಾರು ತೆಗ್ದಾರೋ ರಂಗೋಲಿ.
ಸರಳತೆಯ ದೇವರೆಂದಾದಂತಹ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳು ಅವರ ಒಂದು ನೆನಪಿನಗೋಸ್ಕರ ಇಲ್ಲಿ ಒಂದು ಗ್ಯಾಲರಿಯನ್ನು ಮಾಡಿದ್ದಾರೆ. ಸೊ ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ಒಂದು ಇವರೊಂದು ಗ್ಯಾಲರಿಯನ್ನು ಮಾಡಿದ್ದಾರೆ. ಸೊ thanks ಮತ್ತು basavaraj Patil Sedam ಸರ್ ಅವರಿಗೆ. ಸೊ ಈ ಥರದ ಒಂದು ಗ್ಯಾಲರಿ ಅವರು ಮಾಡಿದ್ದಾರೆ. ಯಾಕಂದರೆ ಇವರು ಅವರ ಒಂದು ಸೊ ಇದು ರಂಗೋಲಿಯನ್ನು ಇಳಿಸಿದಾರಂತೆ. ಸೊ ನೋಡಿ ಯಾವ ರೀತಿಯಾಗಿ ಇದೆ ಅಂತ ನೋಡ್ಬೋದು ಅದರಲ್ಲಿ. ಸೊ ಇದನ್ನು ಒಂದು ರಂಗೋಲಿ ಅಂತೆ, ಅಲ್ಲಿ ನಂಬರ್ ಹಾಕಿದ್ದಾರೆ, ಯಾರ ಮಾಡಿದ್ದಾರೆ ಅಂತ ಅದರಲ್ಲಿ. ಸೊ ನೀವು ನೋಡ್ಬೋದು. ಸೊ ಇದು ಸಿದ್ದೇಶ್ವರ ಸ್ವಾಮೀಜಿಗಳ ಒಂದು ಆರ್ಟ್ ಗ್ಯಾಲರಿಯನ್ನಾಗೆ ಇಲ್ಲಿ ಮಾಡಿದ್ದಾರೆ. ಸೊ ಇದನ್ನು ನೋಡ್ಬೋದು ನೀವು ಬಂದಿಲ್ಲಿ. ಹೆಂಗ ಅನಿಸ್ತ್ರಿ ಪ್ರಸಾದ್ ಅವರೇ, ಬರ್ಬೋದಂತೀರಿ ಯಾರೇ ಬರೋರಿದ್ರೆ?
ಬರ್ಬೋದು, ಎಲ್ಲರೂ ಬರ್ರಿ, ಎಲ್ಲರೂ ನೋಡ್ರಿ, ಎಲ್ಲರೂ ಎಂಜಾಯ್ ಮಾಡಿ.
ಓಕೆ. ಸೊ ಇಲ್ಲಿ ಒಳಗಡೆ ಏನಿದೆಯಪ್ಪ ಅಂತಂದರೆ ಎಲ್ಲ ಫುಡ್ ಕೋರ್ಟ್ಗಳಿವೆ. ಆ ನಂತರ ಈ ಕಡೆ ನಾವು ಹೋಗ್ತಾ ಇದ್ದೀವಿ. ಸೊ ಇದ್ರ ಒಳಗೆ ಏನಿದೆ ಅಂತ ನೋಡೋಣ. ಸೊ ಇಲ್ಲಿ ಶರಣಬಸವೇಶ್ವರ ಅವರ ದೇವಸ್ಥಾನದ ಒಂದು ವೇಟು ಈ ಕಡೆ ಯಾವುದಪ್ಪ ಅಂತಂದರೆ ಇಲ್ಲಿ ಮೇನ್ ವೇದಿಕೆ ಇದೆ, ಇಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಸೊ ಇವತ್ತು ಬಂದಿರೋರಂತ ರಮೇಶ್ ಅರವಿಂದ್ ಅವರು ಬಂದಿದ್ದಾರೆ ಇಲ್ಲಿ. ಸೊ ಈಗ ನಾವು ಎಲ್ಲಿ ಹೊಂಟಿವಿ ಅಂದರೆ ಆರ್ಟ್ ಗ್ಯಾಲರಿ ಕಡೆಗೆ ಹೊಂಟಿಲ್ರಿ. ಹಾಂ, ಸೊ ಈಗ ನಾವು ಎಲ್ಲಿ ಹೊಂಟಿದ್ದಪ್ಪ ಅಂದರೆ ಆರ್ಟ್ ಗ್ಯಾಲರಿ ಕಡೆಗೆ ಹೊಂಟಿದ್ದೀವಿ. ಸೊ ನೋಡೋಣ ಬನ್ನಿ ಯಾವ ರೀತಿಯಾಗಿ ಅಲ್ಲಿ ಕಲಾ ಪ್ರದರ್ಶನವನ್ನು ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಸೊ ಇಲ್ಲಿ ಏನು ಇದೆಯಪ್ಪ ಅಂತಂದರೆ ಇಲ್ಲಿ ವಿಕಾಸ ಅಕಾಡೆಮಿ ಅಂದರೆ ಇಲ್ಲಿ ಆರ್ಟ್ ಗ್ಯಾಲರಿ ಅಂತ ಮಾಡಿದ್ದಾರೆ. ಸೊ ಇಲ್ಲಿ ನೋಡೋಣ ಬನ್ನಿ ಯಾವ ರೀತಿಯಾಗಿ ಅಂತ ಇಲ್ಲಿ ಕಲಾಕೃತಿಗಳನ್ನು ಮಾಡಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ಒಳಗಡೆ ನೋಡಿ ಕೃಷಿ ಇದೆ. ಸೊ ಒಳಗಡೆ ಹೋಗೋಣ ನೋಡೋಣ. ಸೊ ಇಲ್ಲಿ ಇವರು ಓನರ್ ಅವರು ಇದ್ದಾರೆ, ಇವ್ರಿಗೆ ಕೇಳೋಣ ಯಾವ ರೀತಿಯಾಗಿ ಇವರು ಪ್ರೈಸ್ ಎಷ್ಟಿದೆ ಈ ಡೋರ್ಸ್ಗಳದೆಲ್ಲ ಅಂತ, ಇದರಲ್ಲಿ ಯಾವ ರೀತಿಯಾಗಿ ಮೂರ್ತಿಗಳನ್ನು ಮಾಡ್ತಾರೆ ಅಂತ ಇದರಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಬನ್ನಿ ಸರ್, ನಿಮ್ಮ ಹೆಸರು ಏನಂತ ಹೇಳಿ ಇದರಲ್ಲಿ?
ನನ್ನ ಹೆಸರು ಪ್ರಶಾಂತ್ ಕಂಬಾರ್.
ಹ್ಞೂ
ಇದು ಬಂದ್ಬಿಟ್ಟು ಮುಖ್ಯ ದ್ವಾರ ಇದು. ಇದರ ಒಳಗಡೆ ಚೌಕಟ್ಟು ಮತ್ತು ಸಿಂಗಲ್ ಡೋರ್ ಎಲ್ಲ ಬರುತ್ತೆ.
ಹ್ಞೂ
ಇದು 3.5ರಿಂದ 4 ಲಕ್ಷವರೆಗೂ ಆಗುತ್ತೆ ಇದು.
ಹ್ಞೂ
ಇದು ಎಲ್ಲ ಸಾಗುವಾನಿ ಕಟ್ಟಿಗೆಯಲ್ಲಿ ಮಾಡಿರೋದು ಇದು.
ಹಾಂ ಸರ್. ಸೊ ನಿಮ್ಮ ನಂಬರ್ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ ಸರ್. ಏನಾದರೂ ಆರ್ಡರ್ ಬೇಕಾದರೆ ಅಡ್ರೆಸ್ ಎಲ್ಲಿ ಬರ್ಬೇಕು ಸರ್ ಇದರಲ್ಲಿ?
ಇದು ಅಡ್ರೆಸ್ ಬಂದ್ಬಿಟ್ಟು ಗುಲ್ಬರ್ಗದ ಕಲಾ ಸೌರಭ ನಮ್ಮದು ಆರ್ಟ್ ಹೌಸು.
ಹ್ಞೂ
ಇದು ಬಂದ್ಬಿಟ್ಟು ಪ್ಲಾಟ್ ನಂಬರ್ 11, ಕೈಲಾಶ್ ನಗರ್, ನಿಯರ್ ಶಾಬಜಾರ್ ನಾಕ, Shetty talkies back side ಬರುತ್ತೆ ಇದು.
ಓಕೆ ಸರ್, ಇದರಲ್ಲಿ ನಂಬರ್ ಕೊಟ್ಟಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ.
Okay
ಏನಾದರೂ ಮೋರ್ ಡೀಟೇಲ್ಸ್ ಸಲುವಾಗಿ ಅವ್ರು ಬಂದೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. Okay sir, thank you sir.
okay okay, thank you.
ಸೊ ಇಲ್ಲೊಬ್ಬರು ಯಂಗೆಸ್ಟ್ ಅಂತಲೇ ಹೇಳ್ಬೋದು, ಇವರೊಬ್ಬರು ಆರ್ಟಿಸ್ಟ್ ಇದ್ದಾರೆ. ಇವ್ರ ಹೆಸರೇನಂತ ಕೇಳೋಣ ಬನ್ನಿ. ನಿಮ್ಮ ಹೆಸರು?
ವಿನಯ್.
ಯಾವ school?
Vidyamandir CBSE school, Sedam.
ನೀವು 10th ಈಗ? ಸೊ ಇವರು 10ತಲ್ಲಿ ಓದ್ತಾ ಇದ್ದಾರೆ.
ಹಾಂ,
ಯಾವುದೇ ಒಂದು ಇನ್ಸ್ಟಿಟ್ಯೂಟಲ್ಲಿ ಇವರು ಟ್ರೈನಿಂಗ್ ಕೂಡ ತೊಗೊಂಡಿಲ್ಲ, ಇವರು ಸ್ವಂತಾಗಿ ಮಾಡ್ತಾ ಇದ್ದಾರಂತೆ. ಸೊ ಯಾವ ರೀತಿ ಅಂತ ಕೇಳೋಣ ಬನ್ನಿ, ಎಷ್ಟು ವರ್ಷ ಆಯಿತು ಅಂತ ಕೇಳೋಣ ಬನ್ನಿ.
4 ವರ್ಷ ಆಯ್ತು ರೀ.
ಮತ್ತು ಯಾವ್ಯಾವ ಥರ ಮಾಡ್ತೀರಾ ನೀವು ಪೇಂಟಿಂಗ್ಸು?
ಎಲ್ಲ ಥರ ಸ್ಕೆಚಿಂಗ್, ಪೇಂಟಿಂಗ್, ಕಲರ್, ಆಯಿಲ್ ಪೇಸ್ಟಲ್ಸ್.
ಹ್ಞೂ ಹ್ಞೂ ನೀವು ಸೇಲ್ ಕೂಡ ಮಾಡ್ತೀರಾ?
ಹಾಂ, ಸೇಲ್ ಮಾಡಿ ಕೊರಿಯರ್ ಕೂಡ ಮಾಡ್ತೀವಿ.
ಅಂದರೆ ಒಂದು ಫೋಟೋ ಫ್ರೇಮ್ ಮಾಡೋಕ್ಕೆ ಎಷ್ಟು ತೊಗೋತೀರಾ ಚಾರ್ಜಸ್ಸು?
ಒಂದು ಫೋಟೋ ಫ್ರೇಮ್ ಸ್ಕೆಚಿಂಗ್ ಮಾಡೋಕ್ಕೆ 1500 ತೊಗೋತೀನಿ ರೀ ವಿತ್ ಫ್ರೇಮ್. ಕಲರಿಂಗ್ ಮಾಡ್ಬೇಕಂದ್ರೆ 2000 ತೊಗೋತೀನಿ.
ಈಗ ಬೇರೆ ಊರಲ್ಲಿ ಇರ್ತಾರೆ, ಬೆಂಗಳೂರು ಆ ಥರ ಇದ್ದರೆ ನೀವು ಯಾವ ರೀತಿಯಾಗಿ ಏನು ಕೊರಿಯರ್ ಮಾಡ್ತೀರಾ?
ಕೊರಿಯರ್ ಮಾಡ್ತೀವಿ ರೀ.
ಸೊ ಅದಕ್ಕೇನು ಸಪ್ರೇಟ್ ಚಾರ್ಜಸ್ ಇದೆಯಾ?
ಸಪ್ರೇಟ್ ಚಾರ್ಜಸ್ ಇದೆ ರೀ ಕೊರಿಯರ್.
ಓಕೆ. ಸೊ ಇವರ ಡಿಸ್ಕ್ರಿಪ್ಷನಲ್ಲಿ ಇವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಟ್ಟಿರ್ತೀನಿ, ನಿಮ್ಗೆ ಏನಾದರೂ ಬೇಕಾದರೆ ಸೊ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇವ್ರ ಹತ್ರ ತೊಗೋಬೋದು. ಇವ್ರು ಇರೋದು ಸೇಡಮ್ನಲ್ಲಿ ಇರೋದು, ವೆಂಕಟೇಶ್ ನಗರದಲ್ಲಿ ಇರ್ತಾರೆ ಇವರು. ಸೊ ಇದರಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಟ್ಟಿರ್ತೀನಿ, ನೀವು ಇಲ್ಲಿ ಡೀಟೇಲ್ಸನ್ನು ತೊಗೊಳ್ಳಿ. Okay, thank you.
Channel name.
ಒಡೆತನಕ್ಕಾಗಿ ಯಾರ ಹೆಸರಿನಲ್ಲೂ ಆಸ್ತಿ ಮಾಡುವಾಗಿರ್ಲಿಲ್ಲ ಹೆಣ್ಮಕ್ಳ ಹೆಸರಿನಲ್ಲಿ. ಅದಕ್ಕಾಗಿ ಆಸ್ತಿ ಒಡೆತನಕ್ಕಾಗಿ ನಮಗೆ ಹಕ್ಕುಗಳು ಬೇಕು. ಈ ರೀತಿಯಲ್ಲಿ ಏನಂತಂದ್ರೆ ಮಹಿಳೆಯರು ಒಂದು ದೊಡ್ಡ ಹುಳುವಾಗಿರ್ತಾರೆ. ಆ ಹುಳು ಆದ್ಮೇಲೆ ಅವನಿಗೆ ಏನಾಗ್ತದೆ ಅಂತಂದ್ರೆ, ಅವನಿಗೆ ತಂಗಿ ಬಂದು ಬಾಗಿಲ ಬಡಿತಾಳೆ, ಒಂದು ಹೋಗಿ ಏನೋ ಮಾಡಿ ಬಾಗಿಲ ತೆಗಿತಾನೆ, ತಂಗಿ ಬರ್ತಾಳೆ. ಮನೆಯವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಅವನನ್ನ ನೆಗ್ಲೆಕ್ಟ್ ಮಾಡ್ತಾರೆ.
ಇಲ್ಲಿ ಕೊತ್ತಲ ಬಸವೇಶ್ವರ ಅವರ ಒಂದು ಸಂಸ್ಥೆ ಯಾವ ರೀತಿ ಬಂದಿದೆ ಅಂತ ಇಲ್ಲಿ ಹೇಳಲಾಗಿದೆ. ಹೆಂಗದ ರೀ ಪ್ರಸಾದ ರೀ? ಪ್ರಸಾದ ಹೆಂಗದ ರೀ?
ಸೂಪರ್.
ಸವರ್ಯಾಗದ ರೀ? ಕೃಷಿ ಲೋಕ, ಕೃಷಿ ಲೋಕ. ನಿಮ್ಮ ಮನೆಗೆ ಏನಾದರೂ ಗಿಡಗಳು ಆ ಥರ ಕೃಷಿಯ ಬಗ್ಗೆ ಇಲ್ಲಿ ಪೂರ್ತಿಯಾಗಿ ತೋರಿಸಲಾಗಿದೆ. ಇಲ್ಲಿ ಬರ್ಬೋದು. ಇಲ್ಲಿ ಕೃಷಿ ಲೋಕ ವಿಧ ವಿಧಗಳಿದಾಗಿ ಬೆಳೆದಂಥ ಹೂಗಳು ನೋಡಿ ಯಾವ ರೀತಿಯಾಗಿವೆ.
ಇದೇ ನಮ್ಮ ಕೃಷಿ ಲೋಕ.
ಕೃಷಿ ಲೋಕ ಬಗ್ಗೆ ಹೇಳ್ರಿ, ಯಾವ್ಯಾವ ಗಿಡಗಳು ಬೆಳೆದಾರ ಅಂತ.
ನೀವು ನೋಡ್ಬೋದು, ಇಲ್ಲಿ ಬೇರೆ ಬೇರೆ ವೆರೈಟೀಸ್ ಆಫ್ ಫ್ಲವರ್ಸ್ ಇದಾವ.
ಹಾಂ
ಇಲ್ಲಿ ಬೇರೆ ಬೇರೆ ವೆರೈಟೀಸ್ ಆಫ್ ಪ್ಲಾಂಟ್ಸ್ ಇದಾವ. ನೋಡ್ರಿ, ಎಷ್ಟು ಚಂದ ಮಾಡ್ಯಾರ.
ಸೊ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ತೋರಿಸ್ತೀವಿ ನಿಮ್ಗೆ ಯಾವ್ಯಾವ ರೀತಿಯಾಗಿ ಇಲ್ಲಿ ಹೂಗಳಿವೆ ಅಂತ, ಇಲ್ಲಿ ಯಾವ್ಯಾವ ರೀತಿ ಬೆಳೆದಿದ್ದಾರೆ ಅಂತ ಇಲ್ಲ ಲಿಸ್ಟನ್ನೇ ಕೊಟ್ಟಿದ್ದಾರೆ, ನೋಡ್ಬೋದು ಇಲ್ಲಿ. ನೋಡಿ ಇಲ್ಲಿ ಯಾವ್ಯಾವ ಹೂಗಳಿವೆ ಅಂತ. ಸೇವಂತಿಗೆ ಇದೆ, ಮತ್ತು ಯಾವ್ಯಾವ ರೀತಿಯಾಗಿ 73 ಸಾಲುಗಳಿವೆ ಅಂತೆ, 14 ಜಾತಿಯ ಹೂಗಳಿವೆ ಇದರಲ್ಲಿ. ಸೊ ಇಲ್ಲಿ ಬೇರೆ ಬಗೆಯ ಒಂದು ತರಕಾರಿಗಳನ್ನು ಇಲ್ಲಿ ಹಾಕಿದ್ದಾರೆ ಮತ್ತು ಹೂಗಳನ್ನು ಹಾಕಿದ್ದಾರೆ. ಸೊ ಇಲ್ಲಿ ಮುಂದೆ ತೋರಿಸ್ತೀನಿ ನಿಮ್ಗೆ ಯಾವ ರೀತಿಯಾಗಿ ಅಂತ ಇಲ್ಲಿ ಬೆಳೆದಿದ್ದಾರೆ ಅಂತ. ಇಲ್ಲೊಂದು ಲಿಸ್ಟನ್ನು ಮಾಡಿದ್ದಾರೆ ನೋಡಿ ಇಲ್ಲಿ. ಸೊ 8 ಜಾತಿಯ ತರಕಾರಿಗಳು 32 ಸಾಲುಗಳಲ್ಲಿ ಬೆಳೆದಿದ್ದಾರೆ, ಯಾವ ರೀತಿಯಾಗಿ ಬೆಳಿಬೋದು ಅಂತ ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡಿ,
ಬೈಂಗನ್.
ಇಲ್ಲಿ ನೋಡಿ ಗೋಬಿ ಗಿಡ,
ನೀವು ಇವರು ಆಮೇಲೆ ಮೂವರೇ ತೆಗಿಬೇಡ, ಸ್ವಲ್ಪ ಸರಿ
ಗೋಬಿ ಗಿಡವನ್ನು ಬೆಳೆದಿದ್ದಾರೆ ಇಲ್ಲಿ.
ಇದನ್ನು ಬೆಂಡೆಕಾಯಿ,
ಇದು ಬೆಂಡೆಕಾಯಿ ರೀ, ಇದು ಗಜ್ರಿ ಅಂತ,
ಅದು ಮುಲ್ಲಂಗಿ.
ಆ ಕಡೆಯಿಂದ ಮುಲ್ಲಂಗಿ ಅದಾರದು. ಇದು ಮುಲ್ಲಂಗಿ ಗಿಡ.
ಇದು 1.5 ತಿಂಗಳದಾಗ ಬೆಳೆದ ನೋಡ್ರಿ.
1.5 ತಿಂಗಳದಾಗ ರೀ ಇವು ಅಷ್ಟು ರೀ. ಇದು ಎಷ್ಟು ಎಕರ್ದಾಗ ಹಾಕ್ಯಾರ ರೀ? ಇದು ಎಷ್ಟು ಎಕರ್ದಾಗ ಅದ ರೀ?
ಇದು 6 ಎಕರೆ ಅದ ರೀ.
6 ಎಕರ್ ರೀ. ಎಷ್ಟು ಟೈಪ್ ಆಫ್ ಫ್ಲವರ್ ಹಾಕ್ಯಾರ ಇಲ್ಲಿ, ಏನು ಸುದ್ದಿ 73 ಸಾಲದಾಗ ಹಾಕ್ಯಾರಂತ ಇಲ್ಲಿ. ಸೊ ನೋಡ್ರಿ, ಇದು ವಿಲೇಜ್ ಕಾನ್ಸೆಪ್ಟನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ ನೋಡಿ. ಯಾವ ರೀತಿಯಾಗಿ ನಾಲ್ಕದು ಅದು ಭತ್ತ ಹೋಮ ಮನೆ ಯಾವ ರೀತಿಯಾಗಿ ಇರಬೇಕಂತ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ ನೋಡಿ. ನೀರನ್ನು ಯಾವ ರೀತಿಯಾಗಿ ಶೇಖರಣೆ ಮಾಡಬೇಕಂತ ಇಲ್ಲಿ ಮಾಡಿದ್ದಾರೆ ನೋಡಿ. ಇಲ್ಲಿ ಕಬ್ಬು ಬೆಳೆದಿದ್ದಾರೆ. ಯಾವ ರೀತಿಯಾಗಿ ಈಗ ತೊಗರಿ ಬೇಳೆ ಯಾವ ರೀತಿಯಾಗಿ ಸಂಗ್ರಹ ಕೃಷಿಯನ್ನು ಮಾಡಬೇಕು, ಜೋಳ ಈ ರೀತಿಯಾಗಿ ಯಾವ ರೀತಿ ಒಂದು ಹಳ್ಳಿ ಸ್ಟೈಲ್ ಯಾವ ರೀತಿ ಇರಬೇಕಂತ ಇಲ್ಲಿ ತೋರಿಸ್ಕೊಟ್ಟಿದ್ದಾರೆ ನೋಡಿ.
ಇಲ್ಲಿವರೆಗೆ ನೋಡಿದ್ರಿ ನೀವು ಕೊತ್ತಲ ಬಸವೇಶ್ವರ ಉತ್ಸವ ಮತ್ತು ಸ್ಟಾಲ್ಗಳು ಯಾವ್ಯಾವ ರೀತಿಯಾಗಿ ಹಾಕಿದ್ದಾರೆ ಅಂತ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ಕೊಟ್ಟಿದ್ದೀನಿ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏನಂತೀರಾ ಪ್ರಸಾದ್ ಅವರೇ, ಹೇಳ್ರಿ? ಲೈಕ್ ಮಾಡಂತೀರಾ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ.
Thank you. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.